ನಮಸ್ಕಾರ ವೀಕ್ಷಕರೇ, gkarnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ದಿವಂಗತ ಗೌರಮ್ಮ ಬಿ.ರಾಚಯ್ಯರವರ ಸ್ಮಾರಕಕ್ಕೆ ಹಿಂದುಳಿದ ವರ್ಗಗಳ ಶ್ರೀಗಳ ಭೇಟಿ, ಪುಷ್ಪನಮನ, ಕುಟುಂಬದವರಿಗೆ ಸಾಂತ್ವನ. ಚಾಮರಾಜನಗರ ತಾಲೂಕಿನ ಆಲೂರು ಗ್ರಾಮದಲ್ಲಿ ಇತ್ತೀಚೆಗೆ ನಿಧನರಾದ ಮಾಜಿ ರಾಜ್ಯಪಾಲರಾದ ದಿವಂಗತ ಬಿ.ರಾಚಯ್ಯರವರ ಧರ್ಮಪತ್ನಿ ಗೌರಮ್ಮ ಬಿ.ರಾಚಯ್ಯರವರ ಪುಣ್ಯಭೂಮಿಗೆ ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳಾದ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಶ್ರೀ ಡಾಕ್ಟರ್ ಪ್ರಸನ್ನಾನಂದ ಸ್ವಾಮೀಜಿ, ಹೊಸದುರ್ಗ ಭಗೀರಥ ಪೀಠದ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ ಹಾಗೂ ಹೊಸದುರ್ಗ ಕನಕಪೀಠ ಶಾಖಾ ಮಠದ ಶ್ರೀ ಈಶ್ವರನಾನಂದ ಸ್ವಾಮೀಜಿಗಳು ಸ್ಮಾರಕಕ್ಕೆ ಭೇಟಿ ನೀಡಿ ಗೌರಮ್ಮ ಬಿ.ರಾಚಯ್ಯರವರ ಸಮಾಧಿಗೆ ಪುಷ್ಪ ನಮನ ಸಲ್ಲಿಸಿದರು. ಮೂವರು ಶ್ರೀಗಳು ಇಂದು ಸಂಜೆ 6 ಗಂಟೆಗೆ ಆಲೂರಿನಲ್ಲಿರುವ ಸ್ಮಾರಕಕ್ಕೆ ಭೇಟಿ ನೀಡಿ ಗೌರಮ್ಮ ಹಾಗೂ ರಾಚಯ್ಯರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ನಂತರ ಸ್ಮಾರಕದ ವಿನ್ಯಾಸ ಹಾಗೂ ಬಿ.ರಾಚಯ್ಯರವರ ಜೀವನ ಚರಿತ್ರೆ, ವ್ಯಕ್ತಿತ್ವ ಕುರಿತು ಛಾಯಾಚಿತ್ರಗಳನ್ನು ವೀಕ್ಷಣೆ ಮಾಡಿದರು. ಬಿ.ರಾಚಯ್ಯರವರ ಪುತ್ರ ಕೊಳ್ಳೇಗಾಲ ಶಾಸಕ ಯಾರ್ ಕೃಷ್ಣಮೂರ್ತಿ ವಿವರಣೆ ನೀಡಿದರು. ಈ ಸಂದರ್ಭದಲ್ಲಿ ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರು, ಮುಖಂಡ ಪುತ್ರ ಶ್ರೀನಿವಾಸ್ ನಾಯಿಕ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಕೊಪ್ಪಾಳ್ಳಿ ಮಹದೇವನಾಯಕ, ಯೋಗೇಶ್ ಚಾಮುಲ್, ನಿರ್ದೇಶಕ ಕಮರವಾಡಿ ರೇವಣ್ಣ, ಆಲೂರು ಮಲ್ಲಣ್ಣ, ಜಿಲ್ಲಾ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷ ಹೊಂಗನೂರು ಚಂದ್ರು, ಯಳಂದೂರು ತಾಲೂಕು ಅಧ್ಯಕ್ಷ ಎಸ್ ಪ್ರಭು ಪ್ರಸಾದ್, ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷ ರಾಜೇಂದ್ರ ಮಹದೇವ ಪ್ರಸಾದ್ ಪಸಿ, ಎಸ್ಪಿಕೆ ರಾಜು, ಗ್ರಾಮ ಪಂಚಾಯಿತಿ ಸದಸ್ಯ ರವಿ ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣಮೂರ್ತಿಯವರ ತಾಯಿಯವರು ಕಳೆದ 2-3 ಹಿಂದೆ ಮಾತೃವಿಯೋಗವಾದಂಥ ಸಂದರ್ಭದಲ್ಲಿ ನಾವಾದರೂ ಸಹ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಹಾಗಾಗಿ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ.
ಇವತ್ತು ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ನಾವು ಮತ್ತೆ ಶಾಸಕರಿಗೆ ಫೋನ್ ಮಾಡಿದಾಗ, ಇಲ್ಲ ಅವತ್ತು ಬರಲಿಕ್ಕಾಗಲಿಲ್ಲ, ಹಾಗಾಗಿ ತಾಯಿಯವರ ಸಮಾಧಿಗೆ ಬಂದು ಒಂದು ಶ್ರದ್ಧಾಂಜಲಿ ಅರ್ಪಿಸಬೇಕು ಅಂತೇಳಿ ನಾನು ಕೇಳಿಕೊಂಡಾಗ, ಸ್ವಾಮೀಜಿ ನಾನು ಬರ್ತೀನಿ, ನೀವು ತಾವು ಬರ್ರಿ ಅಂತ ಹೇಳಿದಾಗ, ಬಹುತೇಕ ಇಲ್ಲಿ ಬಂದು ನಾವು ನೋಡಿದಾಗ ಈ ನಾಡು ಕಂಡಂಥ ಅತ್ಯಂತ ಧೀಮಂತ ನಾಯಕರು ಸನ್ಮಾನ್ಯ ರಾಚಯ್ಯನವರು. ಬಹುತೇಕ ನಾಡು ಮತ್ತು ರಾಷ್ಟ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಂಥ ಧೀಮಂತ ನಾಯಕರು. ಅಂಥವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶ್ರೀಮತಿ ಗೌರಮ್ಮನವರು ಏನು ಕೆಲವು ದಿನಗಳ ಹಿಂದೆ ಏನು ಲಿಂಗೈಕ್ಯರಾದರು, ಅದರ ಪ್ರಯುಕ್ತ ನಾವು ಒಂದು ಶ್ರದ್ಧಾಂಜಲಿ ಅರ್ಪಿಸಬೇಕು ಅಂತೇಳಿ ಇಲ್ಲಿ ಬಂದಾಗ ಬಹುತೇಕ ಈ ಸ್ಮಾರಕವನ್ನು ನೋಡಿದಾಗ ನಮಗಂತೂ ಭಾಳ ಆಶ್ಚರ್ಯ ಆಯಿತು. ನಾನು ಶಾಸಕರಿಗೆ ಹೇಳಿದೆ, ಇಲ್ಲಿ ಈಗ ನಮಗೆ ರಾಚಯ್ಯನವ್ರ ಬಗ್ಗೆ ನಾವು ಕೇಳಿದ್ದೀವಿ, ಅವರ ಹೋರಾಟದ ಬಗ್ಗೆ ನಾವು ಕೇಳಿದ್ದೀವಿ, ಆದರೆ ಈ ಒಂದು ವ್ಯಕ್ತಿತ್ವವನ್ನು ನಾವು ಸರಿಯಾಗಿ ನಮಗೆ ಮಾಹಿತಿ ಇರಲಿಲ್ಲ. ಇಲ್ಲಿ ಬಂದಾಗ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ದೊರೆತಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷ ಆಯಿತು. ಇನ್ನು ವಿಶೇಷವಾಗಿ ನಾನು ನಮ್ಮ ಶಾಸಕರಿಗೆ ಒಂದು ಸಲಹೆ ಕೊಟ್ಟೆ, ಇಲ್ಲಿರ್ತಕ್ಕಂಥ ಸುತ್ತಮುತ್ತಕ್ಕಂಥ ಶಾಲಾ ಮಕ್ಕಳು ಕೂಡ ಅವರ ರಜೆದಿಂದಲೇ ಬಂದು ಇದನ್ನು ನೋಡಿದಾಗ ಅವ್ರಿಗೂ ಕೂಡ ಎಲ್ಲೇ ಒಂದು ಕಡೆ ಸ್ಫೂರ್ತಿ ಆಗ್ತದೆ, ಅವರ ವ್ಯಕ್ತಿತ್ವದ ಬಗ್ಗೆ ಪರಿಚಯ ಆಗ್ತದೆ ಅಂತ ಒಂದು ಕಾರ್ಯವನ್ನು ಮಾಡಿರಿ, ನೀವು ಶಾಲೆಗೆ ಸೂಚನೆ ಕೊಡ್ರಿ ಅಂತಂದಾಗ, ಇಲ್ಲ ಸ್ವಾಮೀಜಿ ಬರ್ತಾ ಇದ್ದಾರೆ ಅಂತ ಹೇಳಿದರು. ಬಹುತೇಕ ಈ ನಾಡು ಕಂಡಂಥ ಒಬ್ಬ ದೊಡ್ಡ ಧೀಮಂತ ನಾಯಕರು ನಮ್ಮ ರಾಚಯ್ಯನವರು. ಬಹುತೇಕ ಅವರ ಹಾದಿಯಲ್ಲಿಯೇ ಅವರ ಮಗನಾಗಿರ್ತಕ್ಕಂಥ ನಮ್ಮ ಕೊಳ್ಳೇಗಾಲದ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ಕೃಷ್ಣಮೂರ್ತಿಯವರು ಕೂಡ ಅದೇ ಹಾದಿಯಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಅದು ಹೇಳ್ತಾರಲ್ಲ, ತಾಯಿಯಂತೆ ನೂಲಿನಂತೆ ಸೀರೆ ಅನ್ನೋ ಹಾಗೆ ನಮ್ಮ ಹುಲಿ ಹುಲಿ ಹೊಟ್ಟೆಯೊಳಗೆ ಹುಲಿನೇ ಹುಟ್ಟಿದೆ ಅನ್ನೋ ರೀತಿಯೊಳಗೆ ನಮ್ಮ ಶಾಸಕರು ಕೂಡ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ತುಂಬ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಹುತೇಕ ಅವರ ತಾಯಿಯ ನಿಧನದಾಗಿರ್ತಕ್ಕಂಥ ದುಃಖವನ್ನು ಆ ದಯಾಮಯಿರ್ತಕ್ಕಂಥ ಪರಮಾತ್ಮ ಆ ಸಹಿಸುವಂಥ ಶಕ್ತಿಯನ್ನು ಕೊಡಲಿ ಅಂಥೇಳಿ, ಆ ತಾಯಿಗೆ ಆ ಪರಮಾತ್ಮ ಚಿರಶಾಂತಿಯನ್ನು ನೀಡಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ.
ಈ ದಿವಸ ನಮ್ಮ ವಾಲ್ಮೀಕಿ ಗುರುಪೀಠದ ಜಗದ್ಗುರುಗಳಾದ ಪ್ರಸನ್ನ ಪುರಿ ಮಹಾಸ್ವಾಮೀಜಿಯವರು, ಕನಕ ಗುರುಪೀಠದ ಈಶ್ವರ ಪುರಿ ಮಹಾಸ್ವಾಮೀಜಿಯವರು, ನಮ್ಮ ಶಾಸಕರಾದ AR ಕೃಷ್ಣಮೂರ್ತಿಯವರ ತಂದೆಯವರಾದ ರಾಚಯ್ಯನವರು, ಮಾಜಿ ರಾಜ್ಯಪಾಲರು, ಅನೇಕ ಹುದ್ದೆಗಳನ್ನು ಅಲಂಕರಿಸಿದವರು, ಹಾಗೆ ಅವರ ತಾಯಿಯವರು ಗೌರಮ್ಮನವರು ಮೊನ್ನೆ ತಾನೇ ಅವರು ಲಿಂಗೈಕ್ಯರಾದರು. ಈ ಸಂದರ್ಭದಲ್ಲಿ ನಾವೆಲ್ಲರೂ ಬೇರೆ ಬೇರೆ ಕಾರ್ಯಕ್ರಮಗಳ ಒತ್ತಡದಲ್ಲಿದ್ವಿ. ಆ ದಿವಸ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾವೆಲ್ಲ ಪೂಜ್ಯರು ಮಾತನಾಡಿಕೊಂಡು ಈ ದಿವಸ ಗೌರಮ್ಮನವರ ಅವರ ಒಂದು ಸಮಾಧಿಗೆ ಬಂದು ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಅಂತಿಮ ನಮನವನ್ನು ಸಲ್ಲಿಸಬೇಕು. ಆ ಮೂಲಕ ಇಡೀ ನಾಡಿಗೆ, ರಾಷ್ಟ್ರಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಂಥವರು ರಾಚಯ್ಯನವರ ಜೀವನವನ್ನು ಇವತ್ತು ನಾವೆಲ್ಲರೂ ಸಹ ಸ್ವಾಮೀಜಿಯವರು ಇಲ್ಲಿ ನೋಡಿದ್ವಿ. ತುಂಬ ಅದ್ಭುತವಾದ ವ್ಯಕ್ತಿತ್ವ, ಸಾಹಸವಾಗಿ ಸಾಕಷ್ಟು ಹೋರಾಟದಿಂದ ಬಂದಂಥವರು ಅಂತ ರಾಚಯ್ಯನವರ ಬಗ್ಗೆ ಕೇಳಿದ್ವಿ. ಆದರೆ ಇಲ್ಲಿ ನೋಡಿದಾಗ ಈ ಒಂದು ಕಂಪ್ಲೀಟ್ ಅವರ ಜೀವನ ಚರಿತ್ರೆಯನ್ನು ನಾವೆಲ್ಲರೂ ಸಹ ಇಲ್ಲಿ ನೋಡುವಲ್ಲಿ ನಮ್ಮ ಶಾಸಕರು ಸಂಪೂರ್ಣ ವಿವರಣೆಯನ್ನು ಕೊಟ್ಟರು. ಹೀಗಾಗಿ ಇಂಥ ಒಬ್ಬ ಶೋಷಿತ ಸಮುದಾಯದಲ್ಲಿ ಬಂದಂತಹ ಅಪರೂಪದ ವ್ಯಕ್ತಿತ್ವ ನಮ್ಮ ರಾಚಯ್ಯನವರು. ಅವರ ಕುಟುಂಬವೂ ಸಹ ಅವ್ರ ಜೊತೆಗೆ ಇದ್ಕೊಂಡು ಇವತ್ತು ನಾಡಿಗೆ, ರಾಷ್ಟ್ರಕ್ಕೆ ಸೇವೆಯನ್ನು ಸಲ್ಲಿಸುವಂಥವರು. ಅಂಥವರ ಈ ಸ್ಮಾರಕವನ್ನು ಇಡೀ ಜನ ಎಲ್ಲರೂ ನೋಡ್ಬೇಕು. ಇಲ್ಲಿ ಬಂದು ನೋಡಿ ಅವರ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಳ್ಬೇಕು. ಅವರಿಂದ ಸ್ಫೂರ್ತಿಯನ್ನು ಪಡೆದು ಈ ನಾಡಿಗೆ, ರಾಷ್ಟ್ರಕ್ಕೆ ಮತ್ತಷ್ಟು ಕೀರ್ತಿಯನ್ನು ತರುವಂಥ ರೀತಿಯಲ್ಲಿ ಎಲ್ಲರೂ ಸಹ ನಡಿಬೇಕು ಅನ್ನುವಂಥ ಆಶಯ ನಮ್ಮದಾಗಿದೆ. ಹಾಗೆ ಇವತ್ತು ನಾವೆಲ್ಲರೂ ಸಹ ಪೂಜ್ಯರು ಬಂದು ಇವತ್ತು ಸ್ಮಾರಕದಲ್ಲಿ ನಾವು ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿದ್ದೇವೆ. ಆ ಮೂಲಕ ನಮ್ಮ AR. ಕೃಷ್ಣಮೂರ್ತಿಯವರು ಸಹ ನಮ್ಮೆಲ್ಲ ಮಠಮಾನ್ಯಗಳೊಂದಿಗೆ, ಎಲ್ಲ ಸಮುದಾಯಗಳೊಂದಿಗೆ ಬಹಳಷ್ಟು ಪ್ರೀತಿಯಿಂದ ಅಷ್ಟೇ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನನ್ನು ಅಭಿವೃದ್ಧಿ ಪಥದತ್ತ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಉತ್ತಮ ಕೆಲಸವನ್ನು ಮಾಡಿ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾವೆಲ್ಲ ಪೂಜ್ಯರು ಅವರಿಗೆ ಶುಭ ಹಾರೈಕೆಯನ್ನು ಮಾಡ್ತೇವೆ. ನೀವೊಂದೆರಡು ಮಾತಾಡ್ರಿ, ಇಲ್ಲ ಒಂದು ಮಾತಾಡ್ರಿ, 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 ಅವ್ರಿಗೆ ಆಸೆ ಅಪೇಕ್ಷೆ ನೀವು ಮಾತಾಡ್ರಿ.
ಇವತ್ತು ಬಿ ರಾಚಯ್ಯನವರ ಒಂದು ಸ್ಮಾರಕಕ್ಕೆ ಎಲ್ಲ ಪೂಜ್ಯರೊಂದಿಗೆ ನಾವು ಭೇಟಿ ಕೊಟ್ವಿ.
ಮೂರು ಜನನೂ ಮಾತಾಡ್ಸಿ.
ಬಹುಶಃ ನವ ಕರ್ನಾಟಕದ ಒಂದು ನಿರ್ಮಾಣದಲ್ಲಿ ಬಿ ರಾಚಯ್ಯನವರು ಮತ್ತು ಅವರ ಅನೇಕ ಮುಖ್ಯಮಂತ್ರಿಗಳ ಜೊತೆಗೆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಕರ್ನಾಟಕಕ್ಕೆ ಅವರು ಕೊಟ್ಟಿರುವಂಥವರು. ಶೋಷಿತ ಪರವಾಗಿ, ಬಡವರ ಪರವಾಗಿ, ದುರ್ಬಲರ ಪರವಾಗಿ ಒಂದು ಆಲೋಚನೆಯನ್ನು ಮಾಡ್ತಾ ಇರುವಂತಹ ಧೀಮಂತ ವ್ಯಕ್ತಿತ್ವ ನಮ್ಮ ಬಿ ರಾಚಯ್ಯನವರು. ಬಹುಶಃ ಇವತ್ತು ನಮಗೆ ಈ ಸ್ಮಾರಕ ನೋಡಿದಾಗ ರಾಚಯ್ಯನವರ ಜೀವನ, ಅವ್ರ ಬದುಕು, ಅವ್ರ ಸರಳತೆ, ರಾಜ್ಯಪಾಲರ ಹುದ್ದೆಯನ್ನು ಅಲಂಕರಿಸುವಂಥ ವ್ಯಕ್ತಿಯಾದರೂ ಕೂಡ ಎಲ್ಲರೊಟ್ಟಿಗೆ ಒಡನಾಟ, ಒಂದು ಬಾಂಧವ್ಯ ಇಟ್ಕೊಂಡಂಥ ಅಪರೂಪದ ವ್ಯಕ್ತಿತ್ವ ಉಳ್ಳಂಥವ್ರು. ಬಹುಶಃ ಈಗಿನ ರಾಜಕಾರಣಿಗಳಿಗೆ ಅವರು ಆದರ್ಶ ಆಗಬೇಕು ಅಂತ ನಾನು ಭಾವಿಸ್ಕೊಳ್ತೀನಿ. ಎಲ್ಲ ರಾಜಕಾರಣಿಗಳು, ಶಾಸಕರಾಗಿರುವಂಥವ್ರು ಇಲ್ಲಿ ಬಂದು ಈ ಸ್ಮಾರಕವನ್ನು ಭೇಟಿ ಮಾಡಿ ಅವರ ಅನೇಕ ರಾಷ್ಟ್ರಪತಿಗಳು ಪತ್ರ ಬರೀತಾರೆ, ಪ್ರಧಾನಮಂತ್ರಿಗಳು ಪತ್ರ ಬರೀತಾರೆ, ವಿದೇಶದಿಂದ ಪತ್ರ ಬರೀತಾರೆ. ಒಂದು ದೊಡ್ಡ ವ್ಯಕ್ತಿತ್ವ ಅವರು, ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಸಹಜವಾಗಿ ಸರಳವಾಗಿ ಮಾತನಾಡುವಂಥದ್ದಲ್ಲ. ಬಹುಶಃ ಕರ್ನಾಟಕದ ಒಬ್ಬ ಧೀಮಂತ ವ್ಯಕ್ತಿತ್ವ ಹೊಂದಿರುವಂಥ ಒಬ್ಬ ಶ್ರೇಷ್ಠ ಜನನಾಯಕರಲ್ಲಿ ಅವರು ಒಬ್ಬರು ಅಂತೇಳಿ ನಾವು ಅಂದ್ಕೊಳ್ತೀವಿ. ರಾಷ್ಟ್ರಪತಿ ಹುದ್ದೆಯನ್ನು ಇನ್ನೊಬ್ಬರಿಗೆ ಸೂಚಿಸುವಂಥ ಸಾಮರ್ಥ್ಯವನ್ನು ಪಡ್ಕೊಂಡಂಥವ್ರು ಬಿ ರಾಚಯ್ಯನವರು. ಬಹುಶಃ ರಾಚಯ್ಯನವರು ಶೋಷಿತ ಸಮುದಾಯಗಳಿಗೆ ದೊಡ್ಡ ಧ್ವನಿಯಾಗಿದ್ದರು. ಅವರ ಆದರ್ಶಗಳನ್ನು ನಾವು ನೀವು ಎಲ್ಲರೂ ಕೂಡ ಪಾಲಿಸಬೇಕು. ಹಾಗೆಯೇ ನಮ್ಮ ಕೃಷ್ಣಮೂರ್ತಿಯವರು, ಬಹುಶಃ ಅವರನ್ನು ನಾನು ಮೊದಲನೇ ಬಾರಿಗೆ ನೋಡ್ತಾ ಇರುವಂಥದ್ದು. ತಂದೆ ಹಾಗೆ ಮಗ, ನೀವು ಕೂಡ ಅವರ ಆದರ್ಶಗಳನ್ನ ನಿಮಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ನೀವೆಲ್ಲರೊಟ್ಟಿಗೆ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಿ ಈ ಒಂದು ಏನು ತಂದೆಯವರ ಏನು ಆದರ್ಶಗಳಿತ್ತು, ನೀವು ಕೂಡ ಅದನ್ನು ಮುಂದುವರಿಸ್ಕೊಂಡೋಗಿ ನಾವು ನಿಮ್ಮೊಟ್ಟಿಗೆ ಇರ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.